ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ನ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ. ನನ್ನ ಚಾನೆಲಲ್ಲಿ ಯಾವುದೆಲ್ಲ ವಿಡಿಯೋಸ್ ನೀವು ನೋಡ್ಬೋದು ಅನ್ನೋದಾದರೆ ಹೆಲ್ತು, daily vlogs, ಬ್ಯೂಟಿ, ಹಾಗೆ ಮಕ್ಕಳನ್ನ ಓವರ್ ಆಲ್ ಡೆವಲಪ್ಮೆಂಟ್ ಹೇಗೆ ಮಾಡುವುದು, ಆ್ಯಸ್ ಎ ಟೀಚರ್ ಮಕ್ಕಳಿಗೆ ಹೇಗೆ ಗೈಡ್ ಮಾಡಬೇಕು ಆ್ಯಂಡ್ ಆ್ಯಸ್ ಎ ಪೇರೆಂಟ್ ಮಕ್ಕಳನ್ನ ಹೇಗೆ ಮೋಟಿವೇಟ್ ಮಾಡಿ ಅವರನ್ನು ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ನನ್ನ ಚಾನೆಲಲ್ಲಿ ವಿಡಿಯೋಸ್ ನಿಮಗೆ ಸಿಗುತ್ತೆ. ಇಷ್ಟ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ನಾಗರ ಪಂಚಮಿನ ಒಂದೊಂದು ಸ್ಟೇಟಲ್ಲಿ ಒಂದೊಂದು ಥರ ಸೆಲೆಬ್ರೇಟ್ ಮಾಡ್ತಾರೆ ಆ್ಯಂಡ್ ಒಂದೊಂದು ರೀಸನ್ನಿಂದ ಸೆಲೆಬ್ರೇಟ್ ಮಾಡ್ತಾರೆ. ಕೆಲವರು ಅಣ್ಣನಿಗೆ ಒಳ್ಳೇದಾಗತ್ತೆ ಅಂತ ಸೆಲೆಬ್ರೇಟ್ ಮಾಡ್ತಾರೆ, ಹಾಗೆ ಕೆಲವು ಕಡೆ ಅದನ್ನು ಕೃಷ್ಣನ ಗೆಲುವು ಅಂತ ಸಂಭ್ರಮಿಸ್ತಾರೆ. ಹಾಗೆ ಹಳ್ಳಿ ಕಡೆ ಹಾರ್ವೆಸ್ಟ್ ಟೈಮಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಹಾವು ಅನ್ನೋದು ಒಂದು ದೇವರ ಸಂಕೇತ ಅಥವಾ ಹುಳ ಹಪ್ಪಟೆ ನಮಗೆ ತೊಂದರೆ ಕೊಡ್ತಲೇ ಇರಲಿ ಹಾರ್ವೆಸ್ಟ್ ಟೈಮಲ್ಲಿ ಅಂತ ಒಂದು ಧನ್ಯವಾದ ಹೇಳೋ ಮುಖಾಂತರ ಅಥವಾ ಒಂದು ಗ್ರ್ಯಾಟಿಟ್ಯೂಡ್ ತೋರಿಸೋ ಮುಖಾಂತರ ಸೆಲೆಬ್ರೇಟ್ ಮಾಡ್ತಾರೆ. ಎಷ್ಟೋ ಕಡೆ ಯಾವುದೇ ಹಬ್ಬ ಮಿಸ್ ಆದರೂ ನಾಗರ ಹಬ್ಬಕ್ಕೆ ಮಿಸ್ ಆಗಬಾರ್ದು ಅಂತ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾರೆ, because ಅದು ಒಂದು ಪಾಸಿಟಿವ್ ಫೀಲಿಂಗ್ ಅಂತ. ನಾವು ಸಹ ಜನರಲಿ ಮಿಸ್ ಮಾಡದೆ ಹೋಗ್ತಿರ್ತೀವಿ. ಈ ಹಬ್ಬದ ಸ್ಪೆಷಲ್ ಏನು ಅಂದರೆ ಸಾಂಬಾರು ಮಾಡುವಂಥದ್ದು. ಏನು ಅಂದರೆ ಎಲ್ಲ ಥರದ ತರಕಾರಿ, ಹಲಸಿನಕಾಯಿ ಹಾಗೆ ಅವರೆಕಾಯಿ ಹಾಕಿ ಸಾಂಬಾರು ಮಾಡುವಂಥದ್ದು. ಅದ್ರ ಜೊತೆಗೆ ಮತ್ತಷ್ಟು ತರಕಾರಿ ಅಂದರೆ ಚಿಕ್ಕಟಿಕಾಯಿ, ಕುಂಬಳಕಾಯಿ, ಹಾಗೆ ಇದಕ್ಕೆ ಸ್ಪೆಷಲ್ ಆಗಿ ಹಾಕುವಂತಹ ಎರಡು ಅಂದರೆ ಕೀರೆ ಸೊಪ್ಪಿನ ಗೆಡ್ಡೆ ಹಾಗೆ ಗುಳಿಗೆಕಾಯಿ ಅಂತ ಹಾಕ್ತಾರೆ. ಇದೆರಡು ಸ್ಪೆಷಲ್ ಆಗಿ ಹಾಕುವಂಥದ್ದು. ಈ ಹಬ್ಬದಲ್ಲಿ ಅಷ್ಟೇ ಯೂಸ್ ಮಾಡ್ತಾರೆ. ಅದನ್ನು ಎಕ್ಸಸ್ ಯೂಸ್ ಮಾಡಬೇಕಾ ಅಥವಾ ಯಾಕೆ ಯೂಸ್ ಮಾಡ್ತಾರೆ ಅನ್ನೋದು ನನಗೂ ಸಹ ಗೊತ್ತಿಲ್ಲ. ನಾನು ಅದನ್ನೇ ಇಲ್ಲಿ ಚೆಕ್ ಮಾಡಿಲ್ಲ ಅಥವಾ ಕೇಳಿಲ್ಲ. ಸೊ ಈ ಥರ ಸಾಂಬಾರು ಮಾಡುವಂಥದ್ದು ನೀವು ನೋಡುವಾಗ ಏನಪ್ಪ ಇವರು ಎಷ್ಟೊಂದು ಐಟಮ್ ಹಾಕಿದ್ರು, ಇರೋರು ನಾಲ್ಕು ಜನ ಅಂತ ಅನ್ಕೋಬೋದು. ಬಟ್ ಜನರಲಿ ನಾವು ಸಾಂಬಾರು ಮಾಡಿ ಬೆಂಗಳೂರಿಗೂ ತೊಗೊಂಡ್ಬರ್ತೀವಿ, ತಂಗಿ ಮನೆಗೂ ತೊಗೊಂಡೋಗ್ತಾಳೆ, ಹಾಗೆ ನಮ್ಮ ಮನೆಗೂ ತೊಗೊಂಡ್ಬರ್ತೀವಿ. ಹಾಗಾಗಿ ನಾವು ಜಾಸ್ತಿನೇ ಮಾಡ್ತೀವಿ. ರೆಗ್ಯುಲರ್ ಆಗಿ ನನ್ನ ವೀಡಿಯೋಸ್ ನೋಡ್ತಿರೋರಿಗೆ ಗೊತ್ತಿರುತ್ತೆ, ನಾವು ಯಾವುದೇ ಐಟಮ್ ಆದರೂ ಸ್ವಲ್ಪ ಜಾಸ್ತಿನೇ ಮಾಡ್ತೀವಿ ಅಂತ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ ಎಷ್ಟು ಕೆಲಸ ಮಾಡ್ತಿದ್ವೋ ಇಲ್ವೋ ಗೊತ್ತಿಲ್ಲ, ಆದರೆ ಈಗಿನ ಮಕ್ಕಳಂತೂ ನಮಗೆಲ್ಲ ಕೆಲಸ ಬರುತ್ತೆ, ನಾವು ಮಾಡ್ತೀವಿ ಅಂತ ಮುಂದಿರ್ತಾರೆ. ಹೀಗೆ ಈ ಥರ ಚಿಕ್ಕ ಪುಟ್ಟ ಕೆಲಸ ಕೊಡೋದು ಅಥವಾ ಜವಾಬ್ದಾರಿ ಕೊಡುವಂಥದ್ದು ಒಳ್ಳೆಯದೇ. ಹಾಗಾಗಿ ನನ್ನ ಮಗಳನ್ನ ಬೆಲ್ಲ ಚಚ್ಚಕ್ಕೆ ಬಿಟ್ಟಿದ್ದೀನಿ. ಜನರಲಿ ನಾನು ಕವರ್ ಯೂಸ್ ಮಾಡಲ್ಲ ಬೆಲ್ಲ ಚಚ್ಚಕ್ಕೆ, ಡೈರೆಕ್ಟಾಗಿ ಸ್ಲ್ಯಾಬ್ ಮೇಲೇ ಚಚ್ಕೋತೀನಿ. ಹಾಗೆ ನನ್ನ ಮಗಳಿಗೆ ಹೊಸ ಓಲೆ ತೊಗೊಂಡ್ವಿ, ಅದನ್ನು ಹಾಕಿ ನೋಡ್ತಾ ಇದ್ವಿ ಹೇಗಿದೆ ಅಂತ. ಸ್ವಲ್ಪ ದೊಡ್ಡದಾಯಿತು ಅನ್ನಿಸ್ತು, ಬಟ್ ಸ್ಟಿಲ್ it's okay ಅಂತ ಸುಮ್ಮನಾದ್ವಿ. ಮತ್ತೆ ಚೇಂಜ್ ಮಾಡಿಸೋದೇನು ಅಂತ, ಯಾಕೆಂದರೆ ಇದು ಸೆಕೆಂಡ್ ಟೈಮ್ ಅವಳಿಗೆ ತರಿಸ್ತಾ ಇರೋದು. ಇದೆಲ್ಲ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಯ್ತು. ಎನಿವೆ ಸಂಜೆ ಅಲ್ವಾ ನಾಗರ ಪೂಜೆಗೆ ಹೋಗೋದು ಅಂತ ಮಧ್ಯಾಹ್ನದ ಮೇಲೆ ಕೆಲಸನ ಸ್ಟಾರ್ಟ್ ಮಾಡಿದ್ವಿ. ಇದು ಮಾಡ್ತಾ ಇರೋವಂಥದ್ದು ಅಕ್ಕಿ ತಮಟ. ಅಕ್ಕಿ ಹಿಟ್ಟಿಗೆ ಬೆಲ್ಲದ ಪಾಕನ ಹಾಕೊಂಡು ಗಟ್ಟಿಗೆ ಮಿತ್ಕೋತಾರೆ. ಇದು ಜನರಲಿ ನಾಗರ ಪಂಚಮಿಗೆ ಅಷ್ಟೇ ಮಾಡೋದು ನಮ್ಮ ಕಡೆ, ಬೇರೆ ಟೈಮಲ್ಲಿ ಏನೂ ಮಾಡಲ್ಲ. ನಾರ್ಮಲ್ ಕಡಲೆ ತಮಟ ಅಥವಾ ತಂಬಿಟ್ಟನ್ನ ಮಾಡ್ತಾರೆ. ಜನರಲಿ ಇದಕ್ಕೆ ಬೆಣ್ಣೆನ ಹಾಕಿ ಕೊಡ್ತಾರೆ, ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟು. ಸ್ವೀಟ್ ಇಷ್ಟಪಡೋರ್ಗಂತೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಸೊ ನಮ್ಮ ಅಡುಗೆ ಕೆಲಸ ಎಲ್ಲ ಮುಗೀತು, ಪೂಜೆದಷ್ಟೇ ಬಾಕಿ ಇರುವಂಥದ್ದು.
ಜನರಲಿ ನಾಗರ ತಾಳಿನ ನಮ್ಮಪ್ಪನೇ ಪೋಣಿಸ್ಕೊಡೋದು ಪ್ರತಿ ಸಲ. ಅದು ಭಿನ್ನ ಆಗಬಾರ್ದು ಅಥವಾ ಒಂದಕ್ಕೊಂದು ಟಚ್ ಆಗಬಾರ್ದು ಅನ್ನೋ ಥರ ಪೋಣಿಸಿರ್ತಾರೆ. ಅದು ಭಿನ್ನ ಆದರೆ ನೆಗೆಟಿವ್ ಎಫೆಕ್ಟ್ಸ್ ಆಗತ್ತೆ ಅನ್ನುವಂಥದ್ದು ಬಿಲೀಫು. ಈಗಂತೂ ಸ್ಟೀಲ್ ಬಟ್ಲು ಎಲ್ಲ ಬಂದಿದೆ, ಆದರೂ ನಮ್ಮಪ್ಪಂಗೆ ಬಾಳೆದೆಲೆಯಲ್ಲಿ ಬಟ್ಲನ್ನ ಮಾಡಿಕೊಡುವಂಥದ್ದೇ ಫೇವ್ರೇಟ್. ಅದಕ್ಕೆ ನಾನು ಮಾಡ್ತಾ ಇದ್ದೆ ಅಪ್ಪನ ಜೊತೆ. ತುಂಬಾ ಈಸಿ ಮಾಡುವಂಥದ್ದು. ಇಷ್ಟು ದಿನ ನಾನು ಟ್ರೈ ಮಾಡಿರಲಿಲ್ಲ, ಬಟ್ ಈ ಸಲ ನೋಡ್ಕೊಂಡು ಟ್ರೈ ಮಾಡಿದೆ. ತುಂಬಾ ಈಸಿ ಆ್ಯಂಡ್ ಟ್ರೆಡಿಷ್ನಲ್ ಆಗಿ ಕೂಡ ಕಾಣುತ್ತೆ. ಮಾಡಿದ್ದೆಲ್ಲ ಐಟಮ್ನ ಮರದ ಕುಕ್ಕಿಗೆ ಜೋಡಿಸ್ಕೊತಾ ಇದ್ದೀವಿ. ಅಕ್ಕಿ ತಮಟ ಆಗಿರ್ಬೋದು, ಕಿಚಡಿ, ಹಾಗೆ ನೆನೆಸಿಟ್ಟಿರುವಂತಹ ಕಡಲೆಕಾಳು ಮತ್ತು ಅಕ್ಕಿ, ಹಾಗೆ ಮಕ್ಕಳಿರೋದ್ರಿಂದ ಸ್ವಲ್ಪ ನೀರನ್ನು ಕೂಡ ತಗೊಂಡಿದ್ದೀವಿ, ಯಾಕೆಂದರೆ ಆಫನ್ ಆಗಿ ನೀರು ಕೇಳ್ತಿರ್ತಾರೆ ಅಂತ. ಜೊತೆಗೆ ಸಾಂಬಾರ್, ಅರ್ಶಿಣದ ದಾರ, ಹಾಗೆ ಪೂಜೆಗೆ ಬೇಕಾಗಿರುವಂತಹ ಹಣ್ಣು ಕಾಯಿ ಕೂಡ ತಗೋತಾ ಇದ್ದೀವಿ. ಇಲ್ಲಿ ಗಂಧದ ಕಡ್ಡಿನ ನಮ್ಮ ಕಡೆ ಉಪಯೋಗಿಸಲ್ಲ. ನಾಗರ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಂಡು ಇನ್ನೇನು ಹೊರಡ್ಬೇಕು ಅನ್ನೋ ಟೈಮಲ್ಲಿ ಊರ್ ದೇವರು ಬೇರೆ ಯಾವುದೋ ಊರಲ್ಲಿ ಫಂಕ್ಷನ್ ಇದೆ ಕರೆಸಿದ್ದಾರೆ ಅಂತ ಹೋಗ್ತಿತ್ತು. ಮೆರವಣಿಗೆ ದೇವ್ರಿದು ಎಷ್ಟೇ ಸಲ ನೋಡಿದ್ರು ನೋಡಬೇಕು ಅಂತ ಅನ್ಸೆ ಅನ್ಸುತ್ತೆ. ಪ್ರತಿ ಸಲ ಹೊರಟಾಗ ಆಚೆ ಬಂದು ನೋಡುವಂಥದ್ದು ಅಭ್ಯಾಸ. ಸೊ ಎಲ್ಲ ಮುಗಿಸ್ಕೊಂಡು ನಾವು ಸಹ ಪೂಜೆಗೆ ಹೊರಟ್ವಿ. ನನಗೆ ಸ್ಯಾರೀಸ್ ಅಂದರೆ ತುಂಬ ಇಷ್ಟ. ಎಲ್ಲಿ ಹೋದರೂ ನಾನು ಸ್ಯಾರಿ ಪರ್ಚೇಸ್ ಮಾಡ್ತಾನೆ ಇರ್ತೀನಿ. ಹಾಗೆ ಹಬ್ಬಗಳಿಗೆ ನನಗೆ ಸ್ಯಾರಿ ಉಟ್ರೆ ಅದು ಸಮಾಧಾನ ಅನ್ಸೋದು. ಮದುವೆ ಟೈಮಲ್ಲಿ ತಗೊಂಡಂತಹ ಸ್ಯಾರಿ ಇದು. I think ಈ ಬ್ಲೌಸ್ ಡಿಸೈನ್ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅನ್ನೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ತುಂಬ ಜನಕ್ಕೆ ಮದುವೆ ಟೈಮಲ್ಲಿ ಹೊಲಿಸಿರುವಂತಹ ಬ್ಲೌಸಸ್ ಈಗ ಆಗ್ತಾ ಇರಲ್ಲ, ಬಟ್ ಸ್ಯಾರಿನ ವೇಸ್ಟ್ ಸ್ಯಾರಿ ವೇಸ್ಟ್ ಆಗ್ತಾ ಇರುತ್ತೆ. ಅಂಥವ್ರು ಈ ಥರ ಬೇರೆ ಬ್ಲೌಸ್ ಕಾಂಟ್ರಾಸ್ಟ್ ಹೊಲಿಸ್ಕೊಂಡು ಉಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. Saree never goes out of trend. ಹಾಗಾಗಿ ನಾನು ಮೋಸ್ಟ್ ಆಫ್ the ಸ್ಯಾರೀಸ್ನ ರೀಯೂಸ್ ಮಾಡ್ತೀನಿ, ಬಟ್ ಈ ಥರ ಬ್ಲೌಸಸ್ ಅಷ್ಟೇ ಚೇಂಜ್ ಮಾಡ್ತೀನಿ. ನಾಗರ ಪಂಚಮಿ ಮುಗ್ದಿದ ತಕ್ಷಣ ಹಸ್ಬೆಂಡ್ ಅಕ್ಕನ ಮನೆದು ಗೃಹ ಪ್ರವೇಶಕ್ಕೆ ಹೋಗಬೇಕು. ಹಾಗಾಗಿ ನಾನು ಇದೇ ಸ್ಯಾರಿನ ಚೂಸ್ ಮಾಡಿ ಉಟ್ಕೊಂಡಿದ್ದೀನಿ. ಪೂಜೆ ಮುಗ್ದಿದ ತಕ್ಷಣ ಜುವೆಲ್ಸ್ ಒಂದು ಚೇಂಜ್ ಮಾಡಿಕೊಂಡು ಗೃಹ ಪ್ರವೇಶಕ್ಕೆ ಹೊರಡ್ಬೋದು ಅನ್ನೋ ರೀಸನಿಂದ. I hope ಇದು ಚೆನ್ನಾಗಿ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಹಳ್ಳಿ ಕಡೆ ಎಲ್ಲ ಈ ಥರ ಅಣ್ಣ ತಮ್ಮಂದಿರೆಲ್ಲ ಸೇರಿಕೊಂಡು ಪೂಜೆನ ಮಾಡ್ತಾರೆ ನಾಗರ ಪಂಚಮಿನ. ಫಾರ್ ಎಕ್ಸಾಂಪಲ್, ಒಂದು ಹಳ್ಳೀಲಿ ಒಂದು ಹತ್ತು ಡಿವಿಷನ್ಸ್ ಆದರೂ ಇರುತ್ತೆ. ಅವ್ರವ್ರ ಅಣ್ಣ ತಮ್ಮಂದಿರೆಲ್ಲ ಸೇರಿಕೊಂಡು ಈ ಥರ ಪೂಜೆನ ಮಾಡ್ತಾರೆ. ಯಾವುದೇ ಸೂತಕ ಏನು ಇಲ್ದಿರುವಂತಹ ಟೈಮಲ್ಲಿ ಪೂರ್ತಿ ಊರಲ್ಲೇ ಏನೂ ಸೂತಕ ಇರಬಾರ್ದು, ಅದನ್ನು ನೋಡಿ ಪೂಜೆನ ಇಟ್ಕೋತಾರೆ. ಜನರಲಿ ಸಂಕ್ರಾಂತಿ ಆದಮೇಲೆ ನಮ್ಮ ಕಡೆ ಪೂಜೆ ಇರುತ್ತೆ. ಹೇಳಿದ್ನಲ್ಲ ಗಂಧದ ಕಡ್ಡಿ ಯೂಸ್ ಮಾಡಲ್ಲ ಅಂತ, ಅದ್ರ ಬದಲು ಈ ಥರ ಕಾಯಿ ಮೊಟ್ಟೆ, ಕಾಯ್ದು ಮೊಟ್ಟೆ ಏನಿರುತ್ತೆ ಅದಕ್ಕೆ ಸ್ವಲ್ಪ ಬೆಂಕಿ ಹಾಕಿ ಅದ್ರ ಮೇಲೆ ಬೆಣ್ಣೆ ಹಾಕಿ ಧೂಪನ ಹಾಕ್ತಾರೆ ನೋಡಿ. ಯಾವುದೇ ಥರನಾದ ಕೆಮಿಕಲ್ಸ್ ಇಲ್ಲ. ಈಗ ಬರೋ ಗಂಧದ ಕಡ್ಡಿಗಳಂತೂ ಫುಲ್ ಆಫ್ ಕೆಮಿಕಲ್ಸ್ ಇರುತ್ತೆ. ಸೊ ಇದು ಬೆಸ್ಟ್ ಅಂತ ಅನ್ಸುತ್ತೆ ಒಂದೊಂದ್ಸಲ. ಕೆಮಿಕಲ್ಸ್ ಇರುವಂತಹ ಗಂಧದ ಕಡ್ಡಿ ಬರೋಕ್ಕೆ ಮುಂಚೆ ಈ ಥರ ಯೂಸ್ ಮಾಡ್ತಾಯಿದ್ರು, ಬಟ್ ಈಗೆಲ್ಲ ಕೆಮಿಕಲ್ ಇರುವಂತಹ ಗಂಧದ ಕಡ್ಡಿನ ಯೂಸ್ ಮಾಡ್ತೀವಿ. ಎನಿವೆ ಪೂಜೆ ಎಲ್ಲ ಮುಗಿದ್ಮೇಲೆ ಈ ಥರ ಎಲ್ಲರೂ ಎಲ್ಲರ ಮನೆದು ಶೇರ್ ಮಾಡಿಕೊಂಡು ಊಟ ಮಾಡಿಕೊಂಡು ಮನೆಗೆ ಹೋಗ್ತೀವಿ. ಸೊ ಇದಾಗಿತ್ತು ನನ್ನ ನಾಗರ ಪಂಚಮಿಯ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.